ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇರೋ news twelve kannada, ನಾನು ಭಾಸ್ಕರ್ ತೋಟಗೆರೆ. ಡಾಕ್ಟರ್, ಈ ಸಾಮಾನ್ಯವಾಗಿ ಈ ವಾಂತಿ ಭೇದಿ ಪ್ರತಿಯೊಬ್ಬರಲ್ಲೂ ಕಾಣಿಸ್ಕೊಳ್ಳುವಂಥದ್ದು ಯಾಕೆ? ಈ ವಾಂತಿ ಭೇದಿ ಯಾಕೆ ಬರುತ್ತೆ, ಬಂದರೆ ತಡೆಗಟ್ಟುವಂಥ ವಿಧಾನ ಏನು? ಸ್ಮಾಲ್ ಆಗಿ ಚಿಕ್ಕದಾಗಿ ಹೇಳ್ಬೋದಾ ಡಾಕ್ಟರ್ ಅದನ್ನು?
ನೋಡಿ, ಈ ವಾಂತಿ ಭೇದಿನೂ ಸಾಮಾನ್ಯ ಸಮಸ್ಯೆ, ಅದೇನು ಕಂಡು ಬರೋದೇ ಇಲ್ಲ ಅಂತ ಏನಿಲ್ಲ, ಭಾಳ ಜನಕ್ಕಿರ್ತದೆ. ಬಟ್ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ವಾಂತಿ ಆಗ್ತಾ ಇತ್ತಂದರೆ ಅವನಿಗೆ ಜ್ವರ ಬಂದಾಗ ಅಥವಾ ಏನೇ ಪ್ರಾಬ್ಲಮ್ ಆದಾಗಲೂ ವಾಂತಿ ಕಂಟಿನ್ಯೂ ಆಗ್ತಿರ್ತದೆ. ಸೊ ವಾಂತಿಗೆ ಅಥವಾ ವಾಂತಿ ಭೇದಿಗೆ ಒಂದು ಎರಡು ಸಣ್ಣ ಕಾರಣಗಳನ್ನು ಕೊಡೋದಕ್ಕೆ ಆಗೋದಿಲ್ಲ. ಆವಾಗ ನೀವು ಫಸ್ಟ್ ಏಡ್ ಏನು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ತೀನಿ. ಔಷಧಿಗಳು ಬೇಕಾದಷ್ಟಿವೆ, ಅದು ಡಾಕ್ಟ್ರ್ ಕೊಡ್ತಾರೆ. ಸಾಧ್ಯವಾದರೆ ವಾಂತಿ ಭೇದಿ ಆದಾಗ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಸುಸ್ತಾಗ್ತದೆ. ವಾಂತಿ ಭೇದಿ ಸ್ಟಾರ್ಟ್ ಆದ ತಕ್ಷಣ ಕೂಡಲೇ ಆಹಾರ ತೊಗೊಳ್ಳೋದು ನಿಲ್ಲಿಸಿ. ಭಾಳ ಸರಿ ವಾಂತಿ ಭೇದಿ ಆಗ್ತಿರ್ತದೆ, ಡಾಕ್ಟ್ರ್ ಇವತ್ತು ಏನು ಕೊಡಲಿ, ವಾಂತಿ ಆಗಿತ್ತಲ್ಲ ಈಗ ಊಟ ಕೊಡಬೇಕಲ್ಲ, ಊಟ ಟೈಮಿಗೆ ಏಳು ಗಂಟೆಗೆ ವಾಂತಿ ಆದರೂ ಊಟ ಏನು ಕೊಡಲಿ ಅಂತ ಕೇಳ್ತಾರೆ. ಊಟ ಕೊಡಲೇಬೇಡಿ ಅಂತ ಹೇಳ್ತೀನಿ. ಈಗಾಗಲೇ ಏಳು ಗಂಟೆಗೆ ವಾಂತಿ ಆಗಿದೆ, ಎಂಟು ಗಂಟೆಗೆ ಊಟ ಕೊಟ್ಟರೆ ಮತ್ತೆ ವಾಂತಿ ಆಗ್ತದೆ. ಸೊ ವಾಂತಿ ಭೇದಿ ಆಗ್ತಾಯಿದ್ರೆ ಊಟ ಕೊಡಲೇಬೇಡಿ, ಆಯಿತಾ? ಸ್ವಲ್ಪ ಹೊತ್ತಾದಮೇಲೆ ವೈದ್ಯರನ್ನಂತ ಕೇಳಿ ಕಾರಣ ಏನು ಅಂತ ಕಂಡುಹಿಡಬೇಕು. ವಾಂತಿ ಕಾರಣ ಏನು? ಗ್ಯಾಸ್ಟ್ರಿಕ್ ಇದ್ರೂ ವಾಂತಿ ಆಗ್ತದೆ, ಅಥವಾ ಆಹಾರ ಜಾಸ್ತಿ ತಿಂದಿದ್ರೂ ವಾಂತಿ ಆಗ್ತದೆ. ಮಧ್ಯಾಹ್ನದ ಹೊತ್ತು ವಿಪರೀತ ಊಟ ಮಾಡಿದರೆ, ಅಥವಾ ವಿಪರೀತ ಖಾರ ಇರೋ ಪದಾರ್ಥ ತಿಂದಿದ್ರೆ, ಅಥವಾ ನೀವು ಮ ದಿನನಿತ್ಯ ನಿಮ್ಮ ಮನೆಯೊಳಗೆ ಮಾಡೋ ಊಟ ಬದಲು ಬೇರೆ ಎಲ್ಲೋ ಹೊರಗಡೆ ಊಟ ಮಾಡಿದರೆ ಅದು ನಿಮ್ಮ ದೇಹಕ್ಕೆ ಆಗದೇ ಇದ್ದರೆ ವಾಂತಿ ಆಗ್ತದೆ. ಅಥವಾ ಇನ್ಯಾವುದೋ ಕಾರಣಗಳು ಇರೋದ್ರಿಂದ ವಾಂತಿ ಆಗ್ತದೆ. ವೈದ್ಯರು ಹತ್ರ ಹೋಗಿ ಅದು ಚಿಕಿತ್ಸೆ ಕಂಡು ಪಡೆಯೋದಕ್ಕೆ ವೈದ್ಯರ ಹತ್ರ ಹೋಗಿ ಕಾರಣ ಕಂಡುಹಿಡಿದು ಅದನ್ನು ತೊಗೊಳ್ಳೋದು ಒಳ್ಳೆಯದು. ವಾಂತಿ ಆದಾಗ ಫಸ್ಟು ನೀವು ಮಾಡಬೇಕಾಗಿರೋದಂದರೆ ಆಹಾರ ಕೊಡೋಕ್ಕೆ ಹೋಗಬೇಡಿ. ಸಾಧ್ಯವಾದರೆ ಗುಟುಕ್ ಗುಟುಕ್ ನೀರು ಕುಡಿಸಿ. ಯಾಕೆ ಅಂದರೆ ವಾಂತಿ ಆದಾಗ ನೀರಿನಂಶ ಹೊರಗೆ ಹೋಗ್ತದೆ, ಡಿಹೈಡ್ರೇಷನ್ ಆಗ್ತದೆ. ಇನ್ನು ಬೇದಿ ವಿಷಯ ಬಂದಾಗ ಬೇದಿಯಿಂದ ಸಾಮಾನ್ಯವಾಗಿ ಭಯ, ಬೇದಿ ಜಸ್ಟ್ ಸರಿ ಆದ್ರೂ ಭಯ ಇಲ್ಲ, ಬಟ್ ಬೇದಿಯಿಂದ ನಿರ್ಜಲತೆ ಉಂಟಾಗ್ತದೆ, ನೀರಿನಂಶ ಕಡಿಮೆ ಆಗ್ತದೆ ದೇಹದೊಳಗೆ. ನೀರಿನ ಅಂಶ ಕಡಿಮೆ ಆಗೋದ್ರಿಂದ ಅದು ಸಾವನ್ನು ಉಂಟು ಮಾಡ್ಬೋದು. ಆದ್ದರಿಂದ ಸಾಧ್ಯವಾದಷ್ಟು ಬೇದಿ ಆಗ್ತಾಯಿದ್ರೆ ನೀರಿನ ಅಂಶ ನೀರು ಕುಡಿಯೋಕ್ಕೆ ಕೊಡಿ. ಅದು ಫಾರ್ಮುಲಾ ಮನೇಲೇ ತಯಾರಿಸ್ಬೋದು. ಇದನ್ನು ಓ ಆರ್ ಎಸ್ ಅಂತಾರೆ, ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್. ಅದು ಅಂಗಡಿಯೊಳಗೂ ಸಿಗ್ತದೆ ಪುಡಿ ಪ್ಯಾಕೆಟು. ಒಂದು ಕಪ್ ನೀರಿಗೆ ಇನ್ನೂರು ಎಮ್ ಎಲ್ ನೀರಿಗೆ ಒಂದು ಹಿಡಿಯಷ್ಟು ಸಕ್ಕರೆ ಹಾಕಿ, ಒಂದು ಚಳಕು ಒಂದು ಚಿಟುಕು ಉಪ್ಪು ಹಾಕಿದರೆ ಅದನ್ನು ಕುಡಿಸಿದರೆ ದೇಹಕ್ಕೆ ಬೇಕಾಗೋ ಮಿನರಲ್ಸು ಆಮೇಲೆ ಸಕ್ಕರೆ ಅದೆಲ್ಲ ಸಿಗ್ತದೆ. ಆ ನೀರು ಕುಡಿಸ್ತಾರೆ. ಸಾಧ್ಯವಾದಷ್ಟು ನೆಕ್ಸ್ಟ್ ಡೇ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ. ಬೇದಿಗೆ ಓ ಆರ್ ಎಸ್ಸು ಅಥವಾ ಈ ಜೀವಜಲ ಅಂತೀವಿ ಇದನ್ನು, ನಿರ್ಜಲತೆ ತಡೆಯೋ ಜೀವಜಲ, ಇದನ್ನು ಕೊಡೋದ್ರಿಂದ ಸರಿ ಹೋಗ್ತದೆ. ಚಿಕಿತ್ಸೆ ಬಂದಾಗ ಡಾಕ್ಟ್ರ್ ಹತ್ರನೇ ಹೋಗಬೇಕು.
ಏನಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಡಾಕ್ಟರ್ ಬೇದಿ ಬರೋದಕ್ಕೆ ಕಾರಣ?
ಅದೇ ಬೇದಿ ಮತ್ತು ಇದಕ್ಕೆ ಕಾರಣ ಆಹಾರ, ಆಹಾರದೊಳಗಿನ ಇನ್ಫೆಕ್ಷನ್, ಕ್ರಿಮಿಗಳು, ಸೊ ಬ್ಯಾಕ್ಟೀರಿಯಲ್ ಡಿಸೆಂಟ್ರಿ ಅಂತಾರೆ, ವೈರಲ್ ಡಿಸೆಂಟ್ರಿ ಅಂತಾರೆ, ಕ್ರಿಮಿಗಳಿಂದ ಆಗ್ತದೆ.
ಹಾಂ
ಈ ಆಹಾರ ಪದಾರ್ಥ ಸರಿ ಇಲ್ಲದೆ ಇದ್ದರೆ, ಆಹಾರ ಪದಾರ್ಥ ಕ್ವಾಂಟಿಟಿ ಜಾಸ್ತಿ ಇದ್ದರೆ, ನಿಮ್ಮ ನಿಮ್ಮ ಆರೋಗ್ಯ ಸರಿ ಇಲ್ಲದೆ ಇದ್ದರೆ, ಎಷ್ಟೋ ಸರಿ ಜ್ವರ ಬಂದಾಗ ಈ ವಾಂತಿ ಅದೆಲ್ಲ ಶುರುವಾಗೋದು. ಆ ಜ್ವರಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಆಟೋಮೆಟಿಕ್ಲಿ ವಾಂತಿ ಅದೆಲ್ಲ ಬೇದಿ ಎಲ್ಲ ಕಡಿಮೆ ಆಗ್ತದೆ. ಹೀಗಾಗಿ ಅದು ಕಾರಣ ಏನು, ಅದನ್ನು ಸರಿ ಮಾಡೋದು ಏನು ಮಾಡಬೇಕು. ಬಟ್ ಬೇದಿ ಆದಾಗ ನಿರ್ಜಲತೆ ಆಗೋದನ್ನು ತಡೆಯೋದಕ್ಕೆ ಜೀವಜಲ ಅಥವಾ ಓ ಆರ್ ಎಸ್ ಕೊಡಬೇಕು. ವಾಂತಿ ಆದಾಗ ಫುಡ್ ಕೊಡ್ದೇ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ತೊಗೋಬೇಕು. ಆ ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ರೆ ಅಡ್ಮಿಟ್ ಮಾಡಿದರೆ ಗ್ಲೂಕೋಸ್ ಕೊಡ್ತಾರೆ. ಗ್ಲೂಕೋಸ್ನೊಳಗೆ ನೀರೇ ಇರ್ತದೆ. ಇದೇ ನೀರೇ ನೀವು ಕೊಡೋದು, ನೀವು ಕುಡಿಯೋ ನೀರೇ ಅವ್ರು ಕೊಡ್ತಾರೆ. ಯಾಕೆಂದರೆ ಎಷ್ಟೋ ಸರಿ ನೀರು ಕೊಡಬೇಡ ಅಂತಿರ್ತೀವಿ ವಾಂತಿ ಆದಾಗ, ನೀರು ಆಹಾರ ಕೊಡಬೇಡ ಅಂತೀವಿ. ಆವಾಗ ನೀರು ತುಂಬಬೇಕು ಅಂತಂದರೆ ಗ್ಲೂಕೋಸ್ ರೂಪದಲ್ಲಿ ಕೊಡಬೇಕಾಗುತ್ತೆ, ಅದನ್ನು ಕೊಡ್ತಾರೆ ಡಾಕ್ಟರ್ಸು.
ಎಸ್ ಡಾಕ್ಟ್ರೆ, ವಾಂತಿ ಭೇದಿ ಬಗ್ಗೆ ಇಷ್ಟೊತ್ತು ಸಾಕಷ್ಟು ಮಾಹಿತಿ ಕೊಟ್ಟರಿ, ಧನ್ಯವಾದಗಳು ಡಾಕ್ಟ್ರೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.